ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಮೊನ್ನೆ ಇತ್ತೀಚೆಗೆ ಒಂದು, ಅಂದ್ರೆ ನಿನ್ನೆಲ್ಲ ಮೊನ್ನೆ ಒಬ್ಬ ಅಯೋಗ್ಯ ಒಂದು ಹೇಳಿಕೆ ಕೊಡ್ತಾನೆ. ನಮ್ಮ ಕನ್ನಡ ದೇಶದಲ್ಲಿ 45ರಷ್ಟು ಕನ್ನಡಿಗರಿದ್ದಾರಂತೆ, 55ರಷ್ಟು ಹೊರಗಿನವರು ಪರಭಾಷಿಕರಿದ್ದಾರಂತೆ. ಆ ರೀತಿಯಾಗಿ ಒಬ್ಬ ಷಂಡ, ದೊಡ್ಡ ಷಂಡನೇ ಅನ್ಸುತ್ತೆ ಅವನು. ಎಂತ ಹೇಳಿಕೆ, ಷಂಡತನ ಹೇಳಿಕೆ ಕೊಟ್ಟಿದ್ದಾನಂದ್ರೆ, ಆ ಒಂದು ಹೇಳಿಕೆ ಎಲ್ಲಾ ಸುದ್ದಿ ವಾಹಿನಿಗಳಲ್ಲಿ, ದಿನಪತ್ರಿಕೆಗಳಲ್ಲಿ ಬಂದಿದೆ ಅವನ ಹೇಳಿಕೆ. ಯಾರಿರ್ಬೋದು ಆ ಷಂಡ? ದೊಡ್ಡ ಷಂಡ ಅವನು, ಷಂಡರ ಷಂಡ ಅವನು. ಏನಿ ಹೇಳಿಕೆಯನ್ನ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶ ಪಕ್ಷದಿಂದ ಉಗ್ರವಾಗಿ ಖಂಡಿಸ್ತಾ ಇದೀವಿ ಇದನ್ನ ವಿಚಾರನ, ಈ ಹೇಳಿಕೆಯನ್ನ. ಯಾರವನ ಅಯೋಗ್ಯ? ಕಾಸಗಿ ಶಾಲೆಗಳ ಒಕ್ಕೂಟ ಪ್ರದಾನ ಕಾರ್ಯದರ್ಶಿ ಶಶಿಕುಮಾರ್ ಈ ಅಯೋಗ್ಯ ಈ ತರಹ ಹುಂಬತನದ ಹೇಳಿಕೆ, ಷಂಡತನದ ಹೇಳಿಕೆ, ಅವನ ಷಂಡತ್ವ ತೋರಿಸ್ಕೊಳ್ಳುವಂತ ಹೇಳಿಕೆ ಕೊಟ್ಟಿದ್ದಾನೆ ಇವನು. ಆ ಷಂಡ ಇಡೀ ಕನ್ನಡ ದೇಶ ಅಂತ ಓಡಾಡಿ ಕನ್ನಡಿಗರು ಎಷ್ಟಿದ್ದಾರೆ, ಪರಭಾಷಿಕರು ಎಷ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವನ ಲೆಕ್ಕ ಹಾಕಿದ್ನ ಷಂಡ ಅವನು. ಏ ಶಶಿಕುಮಾರ್, ಏ ಅಯೋಗ್ಯ, ಯಾವ ಕರ್ನಾಟಕ ಸುತ್ತಾಡಿದ್ಯಾ ನೀನು? ಕನ್ನಡ ದೇಶ ಎಷ್ಟು ಸುತ್ತಾಡಿದ್ಯಾ, ಎಷ್ಟು ಲೆಕ್ಕ ಹಾಕಿದ್ಯಾ ನೀನು? ನೀನ್ ಯಾವನ ಪರಭಾಷಿಕ ಇರ್ಬೇಕು, ಹೊರಗಿನವನ್ ಇರ್ಬೇಕು. ಇದ್ರ ಬಗ್ಗೆ ಸರ್ಕಾರ ಏನ್ ನಿಂಗೆ ಆದೇಶ ಕೊಟ್ಟಿತ್ತಾ? ಅಥವಾ ಸರ್ಕಾರ ಏನು ಅಧಿಸೂಚನೆ ಹೊರಡಿಸಿದ್ಯಾ? ಕನ್ನಡ ದೇಶದಲ್ಲಿ ಇಷ್ಟು ಜನ, ಇಷ್ಟು ಜನ ಈ ಪ್ರಮಾಣದಲ್ಲಿ ಇದ್ದಾರೆ, ಕನ್ನಡಿಗರು ಇಷ್ಟು ಜನ ಇದ್ದಾರೆ, ಹೊರಗಿನವರು ಪರಭಾಷಿಕರು, ಲೂಟುಕೋರರು ಇಷ್ಟು ಜನ ಇದ್ದಾರೆ, ಸರ್ಕಾರ ಏನು ಅಧಿಸೂಚನೆ ಕೊಟ್ಟಿದೆ ನಿಮ್ಗೆ? ಸರ್ಕಾರ ಏನು ನಿಮ್ಗೆ ಮಾಹಿತಿ ಕೊಟ್ಟಿದ್ದೇನ್ರಿ ಶಶಿಕುಮಾರ್? ಕಿತ್ತೂರು ರಾಣಿ ಚೆನ್ನಮ್ಮಗೆ ಮಲ್ಲಪ್ಪ ಶೆಟ್ಟಿ ಮೋಸ ಮಾಡ್ದಂಗೆ, ಟಿಪ್ಪು ಸುಲ್ತಾನ್ ರವರಿಗೆ ದಿವಾನ್ ಪೂರ್ಣಯ್ಯ ಅವರು ಮೋಸ ಮಾಡ್ದಂಗೆ, ನಮ್ಮ ಕನ್ನಡ ದೇಶಕ್ಕೆ ಮೋಸ ಮಾಡಕ್ ಬರ್ಬೇಡ್ರಿ, ವಂಚನೆ ಮಾಡಕ್ ಬರ್ಬೇಡ್ರಿ ಶಶಿಕುಮಾರ್. ನಿನಗೇನಾದ್ರು ತ್ರಿಭಾಷೆ ಬೇಕಂದ್ರೆ ನಿನ್ ಕುಟುಂಬ ಕರ್ಕೊಂಡು ಎಲ್ಲಿದೆ ಅಲ್ಲಿ ತ್ರಿಭಾಷೆ ಸೂತ್ರ ಅಲ್ಲಿ ಹೋಗ್, ಪರವಾಗಿಲ್ಲ, ಯಾರು ಬೇಡ ಅನ್ನಲ್ಲ. ನಿಂಗೆ ಯಾರು ಕೈ ಕಾಲು ಅಡ್ಡ ಇಟ್ಕೊಂಡು, ಕೈ ಕಾಲು ಹಿಡ್ಕೊಂಡು ಯಾರು ಬೇಡ್ಕೊಂತ ಇಲ್ಲ ಶಶಿಕುಮಾರ್. ಒಬ್ಬ ಷಂಡ ನೀನು. ನಿನ್ಗೆ ಈ ತರ ಒಂದು ಷಂಡತನ ಹೇಳಿಕೆ ಕೊಟ್ಟೋಕೆ ಅನುಮತಿ ಕೊಟ್ಟವ್ ಯಾರು ನಿಂಗೆ? ಈ ಕೂಡ ಈ ಷಂಡ ನಡೆಸ್ತಾರಂತ ಒಂದು ಶಾಲೆ ಇದೆಯಂತೆ. ಮಾನ್ಯ ಶಿಕ್ಷಣ ಸಚಿವರು ಹಾಗೂ ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರೇ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರೇ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇವನೇನೋ ಒಬ್ಬ ಈ ಷಂಡ ಶಶಿಕುಮಾರ್ ಅವರ ಷಂಡ ಏನ್ ಶಾಲೆ ನಡೆಸ್ತಾವನಲ್ಲ, ಬ್ಲಾಸಮ್ ಸ್ಕೂಲ್ ಅಂತ ಏನೋ ನಡೆಸ್ತಾವನಂತೆ, ಈ ಶಾಲೆಯ ಪರವಾನಗಿಯನ್ನು ಕೂಡಲೇ ರದ್ದು ಮಾಡಬೇಕು. ಇವನ ಒದ್ದು ಒಳಗಡೆ ಹಾಕಿ 10-20 ವರ್ಷ ಆದ್ರೂ ಆಚೆ ಬರ್ಬೇಕಂತ ಕಠಿಣ ಕಾನೂನು ಕ್ರಮಗಳನ್ನ, ಕಾಯ್ದೆಗಳನ್ನ ಹಾಕಿ ಒದ್ದು ಒಳಗಡೆ ಹಾಕ್ಬೇಕಂತ ಬಿಟ್ಟು, ಕಠಿಣ ಕಾನೂನು ಕ್ರಮ ಕೈಗೊಳ್ಬೇಕಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶ ಪಕ್ಷದಿಂದ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಈ ಕೂಡಲೇ ಅವನ ಶಾಲೆಯನ್ನು ಮುಟ್ಟುಗೋಲಾಕೋಬೇಕು, ಕನ್ನಡೀಕರಣ ಶಾಲೆ ಮಾಡಬೇಕು, ಮತ್ತೆ ಅವನ ಶಾಲೆಯನ್ನ ರದ್ದು ಮಾಡಬೇಕು. ಮತ್ತೆ ಈ ತರ ಒಂದು ಹುಚ್ಚು ಹೇಳಿಕೆಗಳು ಮತ್ತೆ ಹುಚ್ಚು ಮನಸ್ಥಿತಿ ಇರುವಂತ ಯಾವುದೇ ಖಾಸಗಿ ಶಾಲೆಗಳು ಸರ್ಕಾರ ಮುಟ್ಟುಗೋಲಾಕೋಬೇಕಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.